ಅನೇಕ ವರ್ಷಗಳಿಂದ ಹೋರಾಟ ಮಾಡುತ್ತಿರುವ ಕರಗಾಂವ್ ನೀರಾವರಿ ಯೋಜನೆ ಕಾಮಗಾರಿಯು ಸರಿಯಾದ ಸಮಯದಲ್ಲಿ ಪೂರ್ಣಗೊಳಿಸಬೇಕು, ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸೇನೆ ಮತ್ತು ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಗಣಪತಿ ಈಳಿಗೇರ ಎಚ್ಚರಿಕೆ ನೀಡಿದ್ದಾರೆ. ಅವರು ಚಿಕ್ಕೋಡಿ ನಗರದ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ನೀಡಿ ಮಾತನಾಡಿದ ಅವರು, ಕಳೆದ ಅನೇಕ ವರ್ಷಗಳಿಂದ ನಮ್ಮ ಸಂಘಟನೆ ಕರಗಾಂವ್ ನೀರಾವರಿ ಯೋಜನೆಗಾಗಿ ಹೋರಾಟ ಮಾಡುತ್ತಾ ಬಂದಿದೆ. ಅನೇಕ ಸಲ ಪೂಜೆ ಮಾಡಿ ಯೋಜನೆ ಕಾಮಗಾರಿ ಪ್ರಾರಂಭವಾಗಿಲ್ಲ. ಇವಾಗ ಈ ಯೋಜನೆಗೆ ಶಾಸಕರು ಮತ್ತು ಉಸ್ತುವಾರಿ ಸಚಿವರು ನಾಳೆ ಚಾಲನೆ ನೀಡುತ್ತಿದ್ದಾರೆ. ಯೋಜನೆ ಬಗ್ಗೆ ಕ್ರಿಯಾ ಯೋಜನೆ ಯೋಜನೆ ಯಾವ ಥರ ಮಾಡ್ತೀರಾ ಈ ಕುರಿತು ರೈತರಿಗೆ ಹೇಳಬೇಕು. ಕೇವಲ ಭೂಮಿ ಪೂಜೆ ಮಾಡುವುದು ಆಗಬಾರದು, ತಕ್ಷಣ ಕಾಮಗಾರಿ ಪ್ರಾರಂಭಿಸಬೇಕು. ಗುತ್ತಿಗೆದಾರರಿಗೆ ಎಷ್ಟು ದಿನಗಳ ಗಡುವು ನೀಡಿದ್ದೀರಾ ಈ ಕುರಿತು ಸ್ಪಷ್ಟಪಡಿಸಬೇಕು ಎಂದು ಶಾಸಕರಿಗೆ, ಸಂಸದರಿಗೆ ಹಾಗೂ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡುತ್ತೇವೆ ಎಂದರು. ಇಲ್ಲವಾದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಅದೇ ರೀತಿ ಬೆಳಗಾವಿ ಅಧಿವೇಶನದಲ್ಲಿ ಹಸಿರು ಸೇನೆ ವತಿಯಿಂದ ಡಿಸೆಂಬರ್ ಹನ್ನೆರಡರಂದು ಕಬ್ಬಿಗೆ ಮೂರು ಸಾವಿರ ಐದುನೂರು ರೂಪಾಯಿ ಸಿಗಬೇಕು ಸೇರಿದಂತೆ ಇನ್ನಿತರ ಬೇಡಿಕೆಗಾಗಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗೌರವ ರಾಜ್ಯಾಧ್ಯಕ್ಷರಾದ ದರೇಖಾನ್ ಅಜ್ಜವರು, ರಾಜ್ಯ ಮಹಿಳಾ ಅಧ್ಯಕ್ಷರಾದ ಸರೋಜಿನಿ ಅರ್ಗೆ, ರಾಜ್ಯ ಕಾರ್ಯಾಧ್ಯಕ್ಷ ಮಾಯಪ್ಪ ಲೋಕ್ರೆ, ಗುರುನಾಥ್ ಹೆಗಡೆ, ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ವೀಣಾ ಹರಕೆ, ತಾಲೂಕಾ ಅಧ್ಯಕ್ಷ ಶಂಕರ ಹೆಗಡೆ, ತಾಲೂಕಾ ಸಂಚಾಲಕರಾದ ಇಟ್ಟಪ್ಪ ಬಿಳಗಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಮೊದಲನೇದಾಗಿ ನಮ್ಮ ಚಿಕ್ಕೋಡಿ ಭಾಗದಾಗ ಕರಗಾವಿ ಯಾತ್ ನೀರಾವರಿ ಯೋಜನೆ ಅದು ಹಲವಾರು ವರ್ಷಗಳಿಂದ ಹೋರಾಟ ಐತಿ. ಸತತ ನಾವು ಏಳೆಂಟು ವರ್ಷದಿಂದ ಹೋರಾಟ ಮಾಡಿ ಮಾಡಿ ಈಗ ಮತ್ತೆ ನಾವು ಮೂರ್ನಾಲ್ಕು ವರ್ಷ ಸ್ಟಾಪ ಆಗಿತ್ತು. ಆದ್ರೆ ಈಗ ಬರೋ ದಿನಗಳಲ್ಲಿ ಮತ್ತೆ ನಾವು ಅದನ್ನು ಹೋರಾಟ ಹಾದಿ ಹಿಡಿಬೇಕಾಗೈತಿ. ಯಾಕಪ್ಪ ಅಂತಂದ್ರೆ ಅದು ಎಷ್ಟೋ ಜನ ಅದನ್ನು ವರದಿ ಮಾಡಿ ಚಾಲೂ ಮಾಡ್ತೀವಿ ಅಂತ ಹೇಳಿ ಕೇಸಿಂದ ಹೇಳಿರೋ ಸದಕ್ಕೆ ಇನ್ನೂವರೆಗೆ ಅದಕ್ಕೆ ಚಾಲನೆಯಲ್ಲಿಲ್ಲ. ಅದಕ್ಕಾಗಿ ಇವತ್ತು ನಾವು ನೀರಾವರಿ ಅಧಿಕಾರಿಗೆ ಮನವಿ ಕೊಟ್ಟ ಕೇಸಿಂದ ನಾಳೇನ ಇವತ್ತು ಇವು ಮೊನ್ನೆ ಜಿಲ್ಲಾಧಿಕಾರಿ ಮನವಿ ಕೊಟ್ಟಾಗ ನಾಳೆ ನಾವು ಬಂದು ನಾವು ಪೂಜೆ ಮಾಡ್ತೀವಿ, ಚಾಲನೆ ಮಾಡ್ತೀವಿ ಅಂತ ಅದೊಂದು ಇಲ್ಲಿ ಶಾಸಕರಿರ್ಬೋದು, ಉಸ್ತುವಾರಿ ಮಂತ್ರಿ ಅವರು ಇರ್ಬೋದು, ಅವರ ಹೇಳಿದಂಥ ಸಂದರ್ಭದಲ್ಲಿ ನಾವು ಅದನ್ನು ಯಾವ್ಯಾವ ರೀತಿಯಾಗಿ ಮಾಡ್ತೀರಿ ಅನ್ನುವಂಥದ್ದು ನಮಗೊಂದು ಗೈಡ್ಲೈನ್ಸ್ ಕೊಡ್ಬೇಕಾಗೈತಿ. ಯಾವ ರೀತಿ ಪೈಪ್ಲೈನ್ ಒಯ್ತೀರಿ ಅನ್ನುವಂಥದ್ದು ನೀವು ಬರೀ ಚಾಲೂ ಮಾಡೋದು, ಆ ರೈತರಿಗೆ ಎಲ್ಲಿಂದ ಎಲ್ಲಿವರೆಗೆ ನೀರು ಹೋಗೈತಿ ಅನ್ನೋದು ಇನ್ನೂವರೆಗೆ ಯಾವ ನಕಾಶೆನೂ ಮಾಡಿಲ್ಲ. ಅಂಥದ್ದು ಏನಾಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ತಾ ನಾಳೆ ಅದನ್ನು ಮಾಡೋ ಟೈಮ್ದಾಗ ಎಲ್ಲ ರೈತರ ಸಮಕ್ಷಮ ಅದನ್ನು ಅದು ಕ್ರಿಯಾಯೋಜನೆ ಹಾಕಿಸಿಂದ ಆ ಕಾಮಗಾರಿ ಚಾಲೂ ಆಗಿ ಬರೀ ಗುದ್ದಲಿ ಪೂಜೆ ಮಾಡಿ ಹೋತಪ್ಪ ಅಂತಂದ್ರೆ ಅಲ್ಲ, ತತ್ಕ್ಷಣ ಆ ಕಾಮಗಾರಿ ಚಾಲೂ ಆಗಬೇಕು.
ಆದ ಎಷ್ಟು ದಿನಗಳಿಗೆ ಗಡುವು ಆಕೈತಿ ಅನ್ನೋದು ಆ ಕಾಂಟ್ರಾಕ್ಟ್ ಯಾರು ಕೊಟ್ಟಿರ್ತೀರಿ ಅದನ್ನ ನೀವು ಅದು ನಾಳೆ ಅದನ್ನು ಮೀಡಿಯಾ ಮುಖಾಂತರ ಹೇಳುವಂಥ ಕೆಲಸ ಮಾಡ್ಬೇಕಂತ ಹೇಳಿ ಕೇಸಿಂದ ಸ್ಥಳೀಯ ಶಾಸಕರು ಹಾಗೂ ನಾವು ಇಲ್ಲಿ ನಮ್ಮ ಎಂ ಪಿ ಅವರು ಮತ್ತು ಉಸ್ತುವಾರಿಯವರಿಗೆ ನಾ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಮತ್ತು ತತ್ಕ್ಷಣ ಕಾಮಗಾರಿ ಮುಂದಿನ ದಿನಮಾನ ಏನಾರ ವಿಳಂಬ ಆತಪ್ಪ ಅಂತಂದ್ರೆ ನಾವು ಇವತ್ತೇನು ಮನವಿ ಕೊಡ್ತಾ ಇದ್ದೇವೆ, ಚಿಕ್ಕೋಡಿಯಲ್ಲಿ ಉಗ್ರವಾದಂಥ ಹೋರಾಟ ಮಾಡಿ ಆ ಕಾಮಗಾರಿ ತತ್ಕ್ಷಣ ಚಾಲುವಾಗಿ ಸಮಗ್ರ ನೀರಾವರಿ ಆಗುವವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತೇಳಿ ಕೇಸಿಂದ ಇವತ್ತು ದಿವಸ ನಾನು ಎಚ್ಚರಿಕೆ ಪಡಕ್ಕೆ ಬಯಸ್ತೀನಿ ರೀ. ಅದು ಇನ್ನೊಂದು ವಿಷಯ ಕೇಸಿಂದ ಏನ ಬರುವ ಚಳಿಗಾಲ ಅಧಿವೇಶನ ಐತಿ, ಇದೇ ತಿಂಗಳ ಎಂಟರಿಂದ ಏನು ಸ್ಟಾರ್ಟ್ ಆಕೈತಿ. ನಮ್ಮದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಹನ್ನೆರಡನೇ ತಾರೀಕು ರಾಜ್ಯದ ಮೂಲೆ ಮೂಲೆಯಿಂದ ಇಪ್ಪತ್ತೊಂದು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಲಕ್ಷ ಲಕ್ಷ ಜನ ಸೇರಿಕೆಸಿಂದ ಬೃಹತ್ ಆದಂಥ ಪ್ರತಿಭಟನೆ, ವಿವಿಧ ಬೇಡಿಕೆ ಇಟ್ಟುಕೊಂಡು ನಾವು ಒಂದೇ ವಿಷಯ ಅಲ್ಲ, ವಿವಿಧ ಬೇಡಿಕೆ. ಪ್ರಮುಖ ವಿಷಯ ಏನಪ್ಪಾ ಅಂತಂದ್ರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕಬ್ಬಿನ ಬಿಲ್ ನಾವು ಒಪ್ಪಿಲ್ಲ, ಮೂರು ಸಾವಿರದ ಐದುನೂರು ಕೊಡಬೇಕು. ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇದರ ಮುಖ್ಯ ಪಾತ್ರ ವಹಿಸಿಕೆಸಿಂದ ಎರಡನೇ ಕಂತಾಗಿ ರೈತರಿಗೆ ಇನ್ನೂ ಎರಡು ನೂರು ರೂಪಾಯಿ ಹಾಕ್ರಂತೇಳಿ ಕಾರ್ಖಾನೆ ಮಾಲೀಕರಿಗೆ ಒಂದು ಎಚ್ಚರಿಕೆ ಕೊಡಬೇಕು. ಅದೇ ರೀತಿಯಾಗಿ ಗೊಂಜಾಳ ಏನು ಇವತ್ತು ಎರಡು ಸಾವಿರ ನಾಲ್ಕುನೂರು ರೂಪಾಯಿ ಇವತ್ತು ಖರೀದಿ ಮಾಡ್ರಂತೇಳಿ ಉದ್ಯಮಿದಾರರಿಗೆ ಮಾನ್ಯ ಸಿ ಎಂ ಅವರು ಸೂಚನೆ ಮಾಡ್ಯಾರ. ಆದರೆ ನಮ್ಮ ಬೇಡಿಕೆ ಮೂರು ಸಾವಿರ ರೂಪಾಯಿ ಆಗ್ಬೇಕಂತೇಳಿ ಕಡಾಖಂಡಿತವಾಗಿ ಇವತ್ತು ಎಲ್ಲ ಜಿಲ್ಲೆಯಲ್ಲಿ ನಮ್ಮ ರೈತರು ಹೋರಾಟ ಮಾಡ್ತಾರೆ. ಅದಕ್ಕೋಸ್ಕರ ಇನ್ನೂ ಹತ್ತು ಹಲವಾರು ಕೆ ಬಿ ಇರ್ಬೋದು. ಇವತ್ತು ಕೆ ಬಿ ಏನಾಗೈತಪ್ಪ ಅಂದ್ರೆ ಜಿಲ್ಲೆ ತುಂಬ ಅದು ನರ ಸತ್ತದವ್ರು, ನರ ಸತ್ತದವ ಅಂದ್ರೆ ತೊಡೆ ತೊಡೆ ಅಧಿಕಾರಿಗಳು ಸಾಮಾನು ಮಾಡ್ಕೋತಾರೋ. ರೈತರ ಹೊಲದಲ್ಲಿ ಜಮೀನು ಬಿದ್ದಂಥ ಜೋತ್ ಬಿದ್ದಂಥ ವಯರ ಇನ್ನೂವರೆಗೆ ಸರಿಯಾಗಿ ರಿಪೇರಿ ಮಾಡ್ತಾ ಇಲ್ಲ. ಸುಟ್ಟು ಟಿ ಸಿ ಆ್ಯಕ್ಚುಲಿ ಎಪ್ಪತ್ನಾಲ್ಕು ತಾಸಿನ ಒಳಗಾಗಿ ಕೊಡಬೇಕಂತ ಆದೇಶ ಐತಿ. ಇವತ್ತು ನಾವು ಇಪ್ಪತ್ನಾಲ್ಕು ತಾಸಿನೊಳಗೆ ನಾವು ರೈತ ಸಂಘದವ್ರು ತರುವಂಥ ಕೆಲಸ ಮಾಡತ್ತು. ಇನ್ನೂ ಒಂದು ತೊಡೆ ಮಂದಿ ಜ ನಮ್ಮ ಚಿಕ್ಕೋಡಿ ತಾಲೂಕದಾಗ ವಾರ ಗಂಟಲೆ ಆದರೂ ಟಿ ಸಿ ಕೊಡುವಂಥ ಕೆಲಸ ಇವತ್ತು ಅಧಿಕಾರಿಗಳು ಮಾಡ್ತಾ ಇಲ್ಲ. ಈ ಎಲ್ಲ ವಿಷಯ ಇಟ್ಕೊಂಡು ಕೇಸಿಂದ ನಾವು ಬರುವ ಹನ್ನೆರಡನೇ ತಾರೀಕು ಉಗ್ರವಾದಂಥ ಹೋರಾಟ ಮಾಡ್ತಾ ಇದ್ದೇವೆ. ದಯವಿಟ್ಟು ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಭಾಗದ ಉಸ್ತುವಾರಿಗಳು ಇದನ್ನು ತತ್ಕ್ಷಣ ತಾವು ಈ ಅಧಿಕಾರಿಗಳ ಸಭೆ ಕರೆದು ಯಾವ್ಯಾವ ತಾಲೂಕದಾಗ ಏನೇನು ಅನ್ಯಾಯ ಆಗೈತಿಲ್ಲ ಅದನ್ನ ಸರಿಪಡಿಸುವಂಥ ಕೆಲಸ ಅವ್ರು ಮಾಡಬೇಕು. ಇಲ್ಲದೆ ಅಂದರೆ ಆ ದಿವಸ ಸಿ ಎಂ ಜೊತೆ ಚರ್ಚೆ ಮಾಡಿ ಅದ್ರಾಗ ಏನಾರು ಹೆಚ್ಚು ಕಡಿಮೆ ಆತಂದ್ರೆ ನಮ್ಮ ಹೋರಾಟ ಮತ್ತೆ ಉಗ್ರ ಅಂತ ಹೋರಾಟ ಮುಂದುವರೆದೈತೆ ಅಂತೇಳಿ ಇವತ್ತು ಹೇಳಕ್ ಬಯಸ್ತೀನಿ.
ಸಂಘಕ್ಕೆ ಎಲ್ಲಿ ತನಕ ಹೋರಾಟ? ಜೈ ಜವಾನ್! ಬೇಕೇ ಬೇಕು.
ನೀರು ಕೊಡಿಸದ ಸರ್ಕಾರಕ್ಕೆ, ರೈತರನ್ನು ಬೀದಿ ಮೇಲೆ ತಂದಂತ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಸರಿಯಾದಂಥ ಹೋಳು ಹೊತ್ತುವಂಥ ಕೆಲಸ ಇನ್ನೂ ಸಮಗ್ರ ರೀತಿಯಲ್ಲಿ ಆಗಿಲ್ಲ. ಅದನ್ನು ತತ್ಕ್ಷಣ ಅಧಿಕಾರಿಗಳು ಎಚ್ಚೆತ್ತುಕೊಂಡ ಕೇಸಿಂದ ರೈತರಿಗೆ ಜಮೀನಿಗೆ ನೀರು ಹೋಗುವಂಥ ಕೆಲಸ, ಕಾವಲುಗಳನ್ನು ಹೋಳೆತ್ತುವಂಥ ಕೆಲಸ ಮಾಡಬೇಕು. ಕರಗಾವಿ ಯಾತ ನೀರಾವರಿ ಯೋಜನೆಯನ್ನು ತತ್ಕ್ಷಣ ಜಾರಿಗೊಳಿಸಿ ಕಾಮಗಾರಿಯನ್ನು ಚಾಲೂ ಮಾಡಿ ಎಲ್ಲಿಂದ ಎಲ್ಲಿವರೆಗೆ ನೀರು ತಲುಪ್ತೈತಿ, ಯಾವ ಊರಿಂದ ಹೆಂಗೆ ಹೆಂಗೆ ಹೋಗ್ತೈತಿ ಅನ್ನುವಂಥ ಮಾಹಿತಿ ನಮ್ಮ ರೈತರಿಗೆ ಇನ್ನೂವರೆಗೆ ತೊಡೆ ಸಿಕ್ಕಿಲ್ಲ. ಅದಕ್ಕಾಗಿ ತತ್ಕ್ಷಣ ಮಾಹಿತಿ ಕೊಡುವಂಥ ಕೆಲಸ ಅಧಿಕಾರಿಗಳು ಮಾಡಬೇಕು. ಆನಂತರ ಅದು ಎಷ್ಟು ದಿವಸನಾಗ ಅದು ಸ್ಟಾರ್ಟ್ ಆಕೈತಿ, ಎರಡು ದಿವಸ ಮುಗಿತೈತಿ ಅನ್ನೋ ಮಾಹಿತಿ ಕೊಡ್ಬೇಕು ಸರ್. ಅದು ಎಸ್ಟಿಮೇಟ್ ಎಲ್ಲಿಂದ ಎಲ್ಲಿವರೆಗೆ ಐತಿ, ಎಷ್ಟು ಹಳ್ಳಿಗೆ ಐತಿ ಅನ್ನುವಂಥದ್ದು ಸಮಗ್ರ ಮಾಹಿತಿಯನ್ನು ತಾವು ನಾಳೆ ಅದನ್ನು ವಿಷಯ ಮಾರ್ಮಿಕವಾಗಿ ಹೇಳ್ಬೇಕಂತೇಳಿ ತಮ್ಮಲ್ಲಿ ಕೊಡ್ತೀವಿ ಸರ್. ಹ್ಞೂ ತಾವು ಮಾತಾಡಿ ಸರ್.
ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ ಮತ್ತೆ ಇಮಿಡಿಯೇಟ್.
ಈಗ ಸಾಹೇಬರು ಈಗ ನಾಳಿಂದ ನಾವು ಕಾಮಗಾರಿ ಚಾಲೂ ಮಾಡ್ತೀವಿ ಅಂತ ಹೇಳಿದ್ರೆ ಆಗ ಆಲ್ರೆಡಿ ತೊಡೆ ಅಮೌಂಟ್ ಬಂದು ಜಮಾ ಆಗೈತೆ ಅಂತ ಹೇಳಿದ್ರು, ಡಿಸೈನು ಬಂದೈತೆ ಅಂತ ಹೇಳಿದ್ರು. ಅದಕ್ಕಾಗಿ ನಾವು ಹದಿನೆಂಟು ತಿಂಗಳು ಟೈಮ್ದಾಗ ನಾವು ಮುಗಿಸ್ಕೊಡ್ತೀವಿ ಅಂತ ಭರವಸೆನೂ ಕೊಟ್ಟಿದ್ದಾರೆ ಮಾಧ್ಯಮ ಮುಖಾಂತರ. ತತ್ಕ್ಷಣ ನಾಳೆ ಕಾಮಗಾರಿ ಅವರ ಮತ್ತೆ ಚಾಲನೆಯಲ್ಲಿ ಇರಬೇಕು. ನಾವು ಇನ್ನೂ ಅವರಿಗೆ ಅಧಿವೇಶನದ ಒಳಗಾಗಿ ಕಾಮಗಾರಿ ಚಾಲೂ ಸಂಪೂರ್ಣ ಚಾಲೂ ಮಾಡೋಕೆ ಅವರಿಗೆ ಅನುಮತಿ ಕೊಡ್ತೇವೆ. ಮತ್ತು ಬರೋದ್ರಲ್ಲಿ ಕಾಮಗಾರಿ ಏನಾರು ವಿಳಂಬ ಆತಪ್ಪ ಅಂತಂದ್ರೆ ನಾವು ಚಿಕ್ಕೋಡಿಯ ಜಿಲ್ಲಾದ್ಯಂತ ಉಗ್ರವಾದಂಥ ಹೋರಾಟ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕೆ ಬಯಸ್ತೇನೆ.